Hello friends, welcome to my channel S K Garden Tips. ನಾನು ಸುಮತಿ. ಫ್ರೆಂಡ್ಸ್, ಇವತ್ತಿನ ನಮ್ಮ ವಿಡಿಯೋ ನಾನು garden tour ಮಾಡಿ ತೋರಿಸ್ತೀನಿ. garden tour ಅಂದ ತಕ್ಷಣ ಟೆರೆಸ್ garden ಅಂದ್ಕೊಂತೀರೇನೋ, ಟೆರೆಸ್ garden ಅಲ್ಲ ಇದು. ಕೆಳಗಡೆ ಏನೇನು ಗಿಡ ಇದೆ, ಯಾ ಈಗ ಯಾವ ಥರ ಇದೆ ಅಂತ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು ಫಸ್ಟ್ ಪಾರ್ಟ್ ಮಾತ್ರ, ಸೆಕೆಂಡ್ ಪಾರ್ಟ್ ನೆಕ್ಸ್ಟ್ ತೋರಿಸ್ತೀನಿ. ಯಾಕೆ ತುಂಬ ಲೆಂಗ್ತಿ ಆಗಿದೆ, ನನ್ನ ಹತ್ರ ಗಿಡಗಳು ಜಾಸ್ತಿ ಇರೋಕ್ಕೋಸ್ಕರ ಎಷ್ಟೇ ಚೂರು ಚೂರು ತೋರಿಸಿದ್ರು ಕೂಡ ತುಂಬ ಲೆಂಗ್ತಿ ಆಗಿಬಿಡುತ್ತೆ. ಅದಕ್ಕೆ ಕಟ್ ಮಾಡಿಬಿಟ್ಟು ಸೆಕೆಂಡ್ ಪಾರ್ಟ್ ತೋರಿಸ್ತೀವಿ. ಈ ಫಸ್ಟ್ ಪಾರ್ಟ್ ಇದು. ಇಲ್ಲಿ ಈ ಗಿಡಗಳನ್ನೆಲ್ಲ ನೋಡ್ತಾ ಇದ್ದೀರಲ್ಲ, ಈ ಜಾಗ ಆ್ಯಕ್ಚುಲಿಯಾಗಿ ಬೇರೆಯವ್ರ ಜಾಗ. ಅಂದ್ರೆ ನಮ್ಮ ಮನೆ ಪಕ್ಕದಲ್ಲಿ ಖಾಲಿ ಸೈಟ್ ಇದೆಯಲ್ಲ, ಅಲ್ಲಿ ನಾನು ಲಾಸ್ಟ್ ಟೈಮ್ ನಿಮಗೆ ಗೊಬ್ಬರ ಮಣ್ಣೆಲ್ಲ ಹಾಕ್ಬಿಟ್ಟು ತೋರಿಸಿದ್ದೆ. ಹಾಗೆ ನಾನು ಸ್ಫಟಿಕ ಗಿಡನ ಸೇಲ್ ಮಾಡ್ತಿದ್ದಾಗ ಇಲ್ಲೆಲ್ಲ ಕಟಿಂಗ್ ಇಟ್ಟಿದ್ದೆ. ಅದು ಕೆಲವೊಂದು ಗಿಡ ಹಾಗೆ ಉಳಿದ್ಬಿಟ್ಟಿತ್ತು. ಅದು ಅಂದ್ರೆ ಉಳಿದ್ಬಿಟ್ಟಿತ್ತಂದ್ರೆ ಟೈಮ್ ಆದ್ರ ಮೇಲೆ ನಾನು ಸೇಲ್ ಮಾಡಿದ್ದಿರಲ್ಲ, ಯಾಕೆ ಒಣಗಿ ಹೋಗುತ್ತೆ ಅಂತ. ಆ ಗಿಡಗಳು ಈಗ ಚಿಗುರು ಬಂದು ಹೇಗಾಗಿದೆ ನೋಡಿ. ಇಲ್ಲಿ ಆಕ್ಚುಲಿ ಇದೆಲ್ಲ ಸಿಕ್ಕಾಪಟ್ಟೆ ಕಾಡ್ ತರ ಬೆಳೆದಿತ್ತು. ಇವೆಲ್ಲ ಕ್ಲೀನ್ ಮಾಡಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಾಂದ್ರೆ ಕಾಲು ಹಾಕೋ ಕೂಡ ಜಾಗ ಇರಲಿಲ್ಲ, ಇಲ್ಲ ಅಷ್ಟು ಬೆಳೆದ್ಬಿಟ್ಟಿತ್ತು ನೋಡಿ. ಮೇಲ್ಗಡೆ ನೀವು ಟೆರೆಸ್ ನೋಡ್ಬೋದು ಇಲ್ಲಿ. ಇದು ಹೆಚ್ಚು ನಾನು ನಿಂತಿರೋ ಜಾಗ ಮನೆ ಹಿಂದ್ಗಡೆ ಜಾಗ ನೋಡಿ. ಅಲ್ಲೆಲ್ಲ ಬೇರೆ ಗಿಡಗಳೆಲ್ಲ ಇದೆ ಕಾಂಪೌಂಡ್ ಆ ಕಡೆ. ಅಲ್ಲಿ ಏನೇನ್ ಗಿಡ ಇದೆ ಅಂತ ನಾನು ನೆಕ್ಸ್ಟ್ ಪಾರ್ಟ್ ಅಲ್ಲಿ ನಿಮಗೆ ತೋರಿಸ್ತೀನಿ. ಇಲ್ಲಿ ಈಗ ಫಸ್ಟ್ ಆ ತೆಗ್ದು ಹಾಕಿದ ಗಿಡದ ಬಗ್ಗೆ ನಮಗೆ ಬೇಡ, ಇದ್ದ ಗಿಡದ ಬಗ್ಗೆ ಮಾತ್ರ ಹೇಳ್ತೀನಿ ನಾನು. ನೋಡಿ, ಇದು ಬೂದುಗುಂಬಳಕಾಯಿ ಗಿಡ. ಇದು ಆ ಬೀಜ ಬಿದ್ದುಬಿಟ್ಟು ಹುಟ್ಟಿದ್ದಿದೆ, ನಾನು ಹಾಕಿದ್ದೇನಲ್ಲ ಹಾಗೆ ಬಿಟ್ಟಿದ್ದೀನಿ. ನೋಡೋಣ, ಕೋತ್ ಮಂಗ ಬಿಟ್ರೆ ಒಂದೆರಡು ಕಾಯಾರು ಸಿಕ್ಕುತ್ತೇನೋ ನೋಡೋಣ. ದೊಡ್ಡಕ್ಕಾದ್ರ ಮೇಲೆ ಹೇಳಕ್ ಬರಲ್ಲ, ಗ್ಯಾರಂಟಿ ಅಂತೂ ಇರಲ್ಲ ಈ ಜಾಗದಲ್ಲಿ. ತರಕಾರಿ ಮಾತ್ರ ಹಾಕಿದ್ರೆ ಬಿಡಲ್ಲ ಮಂಗಗಳು. ಆ ಕಡೆ ತೋಟ ಕಾಣಿಸುತ್ತಲ್ಲ, ಆ ಕಡೆಯಿಂದ ಬರ್ತಾ ಇರತ್ತೆ. ಇದು ಮಧ್ಯಾಹ್ನ ಮಲ್ಲಿಗೆ. ಇದು ಸುಮಾರು ಕಲರ್ ಇತ್ತು, ಎಲ್ಲ ಹೂವು ಒಂದ್ ಎರಡ್ ಮೂರು ಹೋಗ್ಬಿಟ್ಟು ಈಗ ಒಂದ್ ಎರಡ್ ಮೂರು ಕಲರ್ ಇದೆ, ಒಳಗಡೆ ಕೂಡ ಇದೆ, ನಾನು ನಿಮ್ಗೆ ತೋರಿಸ್ತೀನಿ. ಇದು ಕ್ರೋಟನ್ಸ್ ಗಿಡ ನೋಡಿ, ಎಷ್ಟು ಚಂದ ಇದೆ ಅಲ್ಲ, ನಂಗಂತೂ ತುಂಬಾ ಇಷ್ಟ ಇದು. ಎಷ್ಟೇ ಸರ್ತಿ ಕಟ್ ಮಾಡಿದ್ರು ಕೂಡ ಪಾಪ ಬೆಳ್ಕೊಂತಾನೇ ಇರುತ್ತೆ. ಇಲ್ಲೊಂದು ಮುಳ್ಳಿನ ಗಿಡ ಇದೆ, ಇದ್ರ ಹೆಸರು ಮಾತ್ರ ನನ್ಗೆ ಕೇಳಬೇಡಿ, ನಂಗೆ ಗೊತ್ತಿಲ್ಲ. ಆಮೇಲೆ ಇಲ್ಲೆಲ್ಲ ಸ್ಫಟಿಕಗಳು ಬಿದ್ದುಬಿಟ್ಟು ಎಲ್ಲ ಗಿಡ ಹುಟ್ಟಿದೆ, ಹೇಗೂ ಸೇಲ್ ಮಾಡ್ಬೇಕಲ್ಲ ಅಂತ ಹಾಗೆ ಇಟ್ಟಿದ್ದೀನಿ. ಇಲ್ಲಿ ಮತ್ತೆ ಪುನಃ ನಿಮ್ಗೆ ಬೂದುಗುಂಬಳಕಾಯಿ ಗಿಡ ಕಾಣಿಸುತ್ತೆ. ಇಷ್ಟೊಂದು ಹೇಗೆ ಬಿದ್ದಕ್ಕ ಅಂತ ಕೇಳ್ತೀರೇನೋ, ಇಲ್ಲೆಲ್ಲ ಹೈದ್ರಾಬಾದಲ್ಲೆಲ್ಲ ಮನೆಗೆ ದೃಷ್ಟಿ ತಾಗಬಾರ್ದಂತ ಮನೆ ಮುಂದ್ಗಡೆ ಗುಂಬಳಕಾಯಿ ಕಟ್ಟಿರ್ತಾರೆ. ಅದು ಒಂದು ಗಿಡ ಒಂದು ಕಾಯಿ ತೆಗೆದ್ಬಿಟ್ಟು ಇನ್ನೊಂದು ಕಾಯಿ ಕಟ್ತಿರ್ಬೇಕಿದ್ರೆ ಅದನ್ನ ತಗೊಂಬಂದ್ಬಿಟ್ಟು ಈ ಕಡೆ ಬಿಸಾಕ್ತಾ ಇರ್ತೀನಿ ನಾನು, ಬಿದ್ದು ಹುಟ್ಟಿದ್ರೆ ಹುಟ್ಲಿ ಅಂತ. ಅದರಲ್ಲೇ ಮೂರ್ನಾಲ್ಕು ಗಿಡ ಹುಟ್ಟಿದೆ ಇವಾಗ. ಯಾಕಂದ್ರೆ ಅದು ಮನೇಲಿ ಹಾಕ್ಬಾರ್ದು ಅದನ್ನ, ಅಂದ್ರೆ ಡಸ್ಟ್ಬಿನ್ನಿಗಾಗ್ಲಿ ಎಲ್ಲಿಗೆ ಹಾಕ್ಬಾರ್ದು, ದೇವ್ರ ಹೆಸರೇಳಿ ಕಟ್ಟಿರ್ತೀವಲ್ಲ ಅದಕ್ಕೋಸ್ಕರ. ಆಮೇಲೆ ಅಲ್ಲಿ ಕ್ರೋಟನ್ಸ್ ಎಲ್ಲ ಮರ ಸುತ್ತಲ ಇಟ್ಟಿದ್ದೀನಿ ನೋಡಿದ್ರಲ್ಲ. ಇದು ರಾತ್ರಾಣಿ ಅಂತಾರೆ, ಡಬಲ್ ಕಲರ್ ಆಗುತ್ತೆ. ಇದು ಅವ್ರ ಜಾಗದಲ್ಲಿ ಇರೋಕ್ಕೋಸ್ಕರ ಅದನ್ನ ತೆಗೆದ್ಬಿಟ್ಟು ಬೇರೆ ಕಡೆ ನೆಡಬೇಕು. ಆಮೇಲೆ ನೆಕ್ಸ್ಟ್ ಇದು ಟಿಕೋಮ. ಈ ಟಿಕೋಮಾದಲ್ಲಿ ಸುಮಾರು ಕಲರ್ ಎಲ್ಲ ಇದೆ. ನನ್ನ ಹತ್ರ ಮಾತ್ರ ಒಂದೇ ಕಲರ್ ಇದೆ ಸದ್ಯಕ್ಕೆ. ಬೇರೆ ಕಲರ್ ತಂದಾಗ ಅದನ್ನು ಕೂಡ ಶೇರ್ ಮಾಡ್ತೀನಿ. ಇದಂತೂ ಗೊಂಚಲು ಗೊಂಚಲು ಹೂವು ಆಗ್ತಾ ಇರುತ್ತೆ, ಸೂಪರ್ ಆಗಿ ಹೂವು ಆಗುತ್ತೆ. ನನ್ನ ಹತ್ರ ಯಾಕೆ ಕಮ್ಮಿ ಹೂವಾಗಿದೆ ಅಂದ್ರೆ ಇದಕ್ಕೆ ಯಾವುದೇ ಥರ ಗೊಬ್ಬರ ಗಿಬ್ಬರ ಏನು ಹಾಕ್ತಾ ಇಲ್ಲ. ಈ ಜಾಗದಲ್ಲಿರೋ ಯಾವುದಕ್ಕೂ ಕೂಡ ಗೊಬ್ಬರ ಆಗಲಿ ಬೇರೆ ಯಾವುದೇ ಥರದ ಇದಕ್ಕೆ ಮುತುವರ್ಜಿ ಅಂತೂ ಮಾಡಲಿಲ್ಲ. ಬರೀ ನೀರು ಮಾತ್ರ ಹಾಕಿದ್ರೇನೆ ಇಷ್ಟು ಬೆಳೆದಿದೆ ಸದ್ಯದ ಮಟ್ಟಿಗೆ. ಇನ್ನು ಇದನ್ನ ನಾವು ಇದು ಮಾಡ್ತಾ ಪ್ರೂನಿಂಗ್ ಕಟಿಂಗ್ ಎಲ್ಲ ಮಾಡಿ ಈಗ ಅಷ್ಟೇ ಕ್ಲೀನ್ ಮಾಡಿದ್ದೀನಲ್ಲ, ಆವಾಗ ಅದಕ್ಕೆ ಸ್ವಲ್ಪ ಗೊಬ್ಬರ ಹಾಕೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಸ್ವಲ್ಪ ಇನ್ನೊಂದು ಸ್ವಲ್ಪ ಚೆನ್ನಾಗಾಗಲಿ ಅಂತ ಅಷ್ಟೇ. ಆಮೇಲೆ ಇಲ್ಲಿ ಮಲ್ಲಿಗೆ ಗಿಡ ನೋಡಿದ್ರಿ, ಹಾಗೆ ಮನಿ ಪ್ಲ್ಯಾಂಟ್ ನೋಡಿದ್ರಿ. ಇದೊಂದು ಗಿಡ ಹೇಳ್ತೀನಿ ನಾನು ನಿಮಗೆ. ಇದು ಮದರಂಗಿ ಗಿಡ ಅಂತೀವಲ್ಲ ಅದು. ಮನೆ ಮುಂದ್ಗಡೆ ಒಂದು ಮದರಂಗಿ ಗಿಡ ಇದ್ರೆ ನಮ್ಗೆ ಯಾವಾಗ ಬೇಕಾದ್ರೆ ಅವಾಗ ಹಾಕ್ಕೊಂತ ಇರ್ಬೋದು. ನನ್ನ ಕೈ ನೀವು ನೋಡ್ತಾ ಇದ್ರೆ ನಿಮ್ಗೆ ಮದರಂಗಿ ಹಾಕಿದ್ ಕಾಣಿಸುತ್ತೆ. ಈಗ ನೆಕ್ಸ್ಟ್ ವೀಕಲ್ಲಿ ಇನ್ನೊಂದು ಸರ್ತಿ ಹಾಕೊಂತೀನಿ ಕೈಗೆ, ಆವಾಗ ನಿಮಗೆ ತೋರಿಸ್ತೀನಿ. ನಮ್ಮಿಬ್ರಿಗೆ ಸಾಕಾಗುತ್ತೆ, ನಮ್ಮ ಅತ್ತೆ ಸೊಸೆಗೆ ಆಗೋಷ್ಟು ಅದ್ರಲ್ಲಿ ಚೆನ್ನಾಗಿ ಬೆಳೀತೆ. ಯಾಕಂದ್ರೆ ಪ್ರೂನ್ ಮಾಡ್ತಾ ಇದ್ರೆ ತುಂಬಾ ಚೆನ್ನಾಗಿ ಚಿಗುರು ಬರ್ತಾ ಇರುತ್ತೆ. ಇದೊಂದು ದಾಸವಾಳ, ಇದ್ರ ಅಮ್ಮನೇ ನೀವು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ನೋಡಿದ್ರಲ್ಲ, ದೊಡ್ಡ ಮರ ಅದೇ. ಇಲ್ಲೆಲ್ಲ ಸೇವಂತಿಗೆ ಗಿಡ ಇದೆ. ಲಾಸ್ಟ್ ಇಯರ್ನಿಂದ ನನ್ನ ವಿಡಿಯೋ ಎಲ್ಲ ನೋಡ್ಕೊಂಬಂದು ಸಬ್ಸ್ಕ್ರೈಬರ್ಸಿಗೆ ಈ ಗಿಡಗಳನ್ನೆಲ್ಲ ಪರಿಚಯ ಇವೆ. ಒಂದ್ ವೇಳೆ ಹೊಸದಾಗಿ ನೀವು ನೋಡ್ತಾ ಇದ್ರೆ ಮಾತ್ರ ಈ ಗಿಡಗಳೆಲ್ಲ ನಿಮ್ಗೆ ಹೊಸದಾಗಿ ಕಾಣಿಸುತ್ತೆ. ಇದು ಫ್ಲವರ್ garden ಅಂತ ನಾನು ಬೆಳೆಸಿದ ಜಾಗದಲ್ಲಿರೋ ಗಿಡಗಳು ಇವೆಲ್ಲ, ಅಂದ್ರೆ ಫುಟ್ಪಾತ್ ಅಲ್ಲಿರೋ ಗಿಡಗಳು ನೋಡಿ. ಇದೊಂದು ಜಾತಿ ಗುಲಾಬಿ, ಗೊಂಚಲು ಗೊಂಚಲು ಹೂವು ಆಗ್ತಾ ಇರುತ್ತೆ, ಸೂಪರ್ ಆಗಿರುತ್ತೆ. ಇದೊಂಥರ ನಂಜು ಬಟ್ಲ. ನನ್ನ ಹತ್ರ ನಂಜು ಬಟ್ಲ ನಾಲ್ಕೈದು ತರದ್ದಿದೆ, ಇಲ್ಲಿ ಎರಡು ತರದ್ದಿದೆ ಹೊರಗಡೆ ತೋರಿಸ್ತೀನಿ ನಾನು ನಿಮ್ಗೆ. ಇದು ಒಂದು, ಇನ್ನೊಂದು ತೋರಿಸ್ತೀನಿ ಆಮೇಲೆ. ಹಾಗೆ ಇದು ಕೆಂಪು ತರದ ಹೂವು ಆಗುತ್ತೆ ಒಂಥರ, ಇದಕ್ಕೆ ಹೆಸರೇನೋ ನಂಗೆ ನೆನಪಾಗ್ತಿಲ್ಲ, ನಿಮ್ಮ ನೆನಪಿದ್ದವ್ರು ಹೇಳಿ. ಆಮೇಲೆ ಅದೊಂದು ರಣಪಾಲ ಅಂತಾರೆ, ಕನ್ನಡದಲ್ಲಿ ಏನಂತಾರೆ ಗೊತ್ತಿಲ್ಲ. ಮತ್ತೆ ಇಲ್ಲಿ ಕೂಡ ಸ್ಫಟಿಕ, ಈ ಸ್ಫಟಿಕ ಅನ್ನೋದು ಒಂದು ಗಿಡ ನೆಟ್ರೆ ಸಾಕು, ಎಲ್ಲಂದ್ರೆ ಅಲ್ಲಿ ಬೀಜ ಉದುರು ಬಿಟ್ಟು ಗಿಡ ಹುಟ್ಟುತ್ತಾ ಇರುತ್ತೆ ನೋಡಿ. ಇದು ರೆಡ್ ಸ್ಫಟಿಕ, ಅಂದ್ರೆ ರೆಡ್ ಡಿಸೆಂಬರ್ ಫ್ಲವರ್ ಇದು ನೋಡಿ ಎಷ್ಟು ದೊಡ್ಡಕ್ಕೆ ಬೆಳೆದಿದೆ ನೋಡಿ. ಟೂ ಇಯರ್ಸ್ ಇಂದ ಒಂದೇ ಪಾಟಲ್ಲಿ ಇದೆ ಇದು. ಈ ವರ್ಷ ಅಂತೂ ಸಿಕ್ಕಾಪಟ್ಟೆ ಬೆಳೆದ್ಬಿಟ್ಟಿದೆ ನೋಡಿ. ಇದು ಸಣ್ಣ ಸಣ್ಣ ಕಟಿಂಗ್ ನೆಟ್ರು ಕೂಡ ಬರುತ್ತೆ, ಇದು ಬೀಜದಿಂದನೂ ಬರುತ್ತೆ, ಕಟಿಂಗ್ ನೆಟ್ರು ಕೂಡ ಬರುತ್ತೆ. ಕಟಿಂಗ್ ನೆಟ್ರ ಮೇಲೆ ನಾನು ನಿಮ್ಗೆ ಅದನ್ನು ಕೂಡ ನಿಮಗೆ ಶೇರ್ ಮಾಡ್ತೀನಿ, ಹೇಗೆ ನೆಡೋದು ಏನು ಅಂತ ಕೂಡ ಹೇಳ್ತೀನಿ, ಓಕೆನಾ? ಸರಿ, ಈಗಂತೂ ಇದಂತೂ ಕಮ್ ಜಾಸ್ತಿ ಹೂವು ಆಗ್ತಾ ಇರುತ್ತೆ, ಆ ಹೂವಿನ ಬಗ್ಗೆ ಕೂಡ ನೋಡೋಣ. ಇದು ಪಿಂಕ್ ದೊಡ್ಡ ಏನಂತಾರೆ ಅದಕ್ಕೆ, ದಾಸವಾಳ ಪಿಂಕ್ ಕಲರ್ದು, ಡಬಲ್ ಎಸ್ಲಿಂದು ತುಂಬ ಚೆನ್ನಾಗಿರುತ್ತೆ. ಇದು ಇನ್ನೊಂದು ಕಲರ್ದು. ಇವೆಲ್ಲ ಇಲ್ಲಿರೋ ದಾಸವಾಳ ಎಲ್ಲ ನಾನು ಲಾಸ್ಟ್ ಇಯರ್ ಫಿಫ್ಟೀನ್ ರುಪೀಸ್ ಕೊಟ್ಬಿಟ್ಟು ತರಿಸಿದ್ದು. ಯಾವ ನರ್ಸರಿ ಅಂತ ತುಂಬ ಜನ ಕೇಳಿದ್ರು, ಅಕ್ಕ ನಂಬರ್ ಶೇರ್ ಮಾಡಿ, ನಂಬರ್ ಶೇರ್ ಮಾಡಿ ಅಂತ. ನಂಬರ್ ಅಂತೂ ನಂಗೆ ನೆನಪಿಲ್ಲ, ನರ್ಸರಿ ಹೆಸರು ನೆನಪಿದೆ. V G R V G R garden ಅಂತ ನೀವು ಗೂಗಲಲ್ಲಿ ಸರ್ಚ್ ಮಾಡಿದರೆ ನಿಮ್ಗೆ ಆ ನರ್ಸರಿ ಕಾಣಿಸುತ್ತೆ, ಅದು ಓಪನ್ ಆಗುತ್ತೆ. ಅಲ್ಲಿ ಬೇಕಾದಷ್ಟು ಗಿಡಗಳೆಲ್ಲ ಇದೆ, ನೀವು ಬೇಕಾದ ತರಿಸ್ಕೊಳ್ಳಿ, ಓಕೆನಾ? ಸಿಕ್ಕಾಪಟ್ಟೆ ಗಿಡಗಳಿದೆ. ಮನೆ ಇದು ಹ್ಯಾಂಗಿಂಗ್ plants ಆಗಲಿ, ಹೂವಿನ ಗಿಡಗಳಾಗಲಿ, ಹಣ್ಣಿನ ಗಿಡಗಳಾಗಲಿ ಎಲ್ಲ ಇದೆ. ಬೇಕಾದ್ದು ನೀವು ತರಿಸ್ಕೊಳ್ಳಿ. ಈ ಸರ್ತಿ ಮಾತ್ರ ಟ್ವೆಂಟಿ ಫೈವ್, ಸಿಕ್ಸ್ಟಿ, ಸೆವೆಂಟಿ ಈ ಥರ ಎಲ್ಲ ಇದೆ, ನಿಮ್ಗೆ ಬೇಕಾದ್ ನೋಡಿ ತರಿಸ್ಕೊಳ್ಳಿ. ಇದು ಕೂಡ ನಾನು ಅಲ್ಲಿಂದನೇ ತರಿಸಿದ್ದು ನೋಡಿ. ಫಿಫ್ಟೀನ್ ರುಪೀಸ್ plants ಅಂದರೆ ನೀವು ನಂಬ್ತೀರಾ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ. ಈ ಸರ್ತಿ ವೈಟ್ ಕೂಡ ಕಂಡಿದೆ ನಂಗಲ್ಲಿ, ನಾನು ಬುಕ್ ಮಾಡ್ತೀನಿ. ಇದ್ರೆ ಸೇಮ್ ಇದೇ ಥರನೇ ಹೂವು, ಎಲೆ ಎಲ್ಲ ಇದೇ ಥರನೇ, ಕಲರ್ ಮಾತ್ರ ವೈಟು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ವೈಟು ಈ ವೈಲೆಟ್ ಎರಡು ಕಲರ್ ಮಿಕ್ಸ್ ಮಾಡಿ ನಾವು ನೆಟ್ಟರೆ ಮಾತ್ರ ಸೂಪರ್ ಆಗಿರುತ್ತೆ. ಬೇಕಾದವ್ರು ತರಿಸ್ಕೊಳ್ಳಿ. V G R ವಿ ಜಿ ಆರ್ garden ಅನ್ನು ನೀವು ಸರ್ಚ್ ಮಾಡಿದರೆ ಸಾಕು. ನೋಡಿ, ಇವೆಲ್ಲ ದಾಸವಾಳಗಳೆಲ್ಲ ಸಿಕ್ಕಾಪಟ್ಟೆ ಬೆಳೆದೋಗಿದೆ. ಇವನ್ನೆಲ್ಲ ಪ್ರೂನ್ ಮಾಡ್ಬೇಕು ನಾನು. ಪ್ರೂನ್ ಮಾಡಿದ್ರ ಮೇಲೆ ಹೇಗೆ ಕಾಣಿಸುತ್ತೆ ಅಂತ ನೋಡೋಣ. ಪ್ರೂನ್ ಮಾಡಿಬಿಟ್ಟು ಇಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ರೀಸೆಟ್ ಮಾಡ್ಬೇಕು ಇದನ್ನ. ಎಲ್ಲ ಬೇರೆ ಬೇರೆ ಹುಚ್ಚಾಪಟ್ಟೆ ಬೆಳೆದಿದೆಯಲ್ಲ, ಅದನ್ನೆಲ್ಲ ಒಂದು ಸ್ವಲ್ಪ ಆರ್ಡರ್ ಆಗಿಟ್ಟರೆ ನೋಡೋಕೆ ಸ್ವಲ್ಪ ಇನ್ನೂ ಚೆನ್ನಾಗಿರುತ್ತೆ. ಯಾಕಂದ್ರೆ ಮಳೆ ಇಷ್ಟು ದಿವಸ ತನಕ ಹೊರಗೆ ಕಾಲು ಹಾಕ್ಲಾರ್ದಿದ್ದಷ್ಟು ಸೆಕೆ ಆಗ್ತಿತ್ತು. ಅದಕ್ಕೋಸ್ಕರ ನಾನು ಬರ್ತಾನೆ ಇರಲಿಲ್ಲ. ಅದಕ್ಕೆ ನಿಮ್ಗೆ garden tour ಕೂಡ ಮಾಡಿದ್ದಿರಲ್ಲ ನಿಮಗೆ. ಇವಾಗ ಸ್ವಲ್ಪ ತಣ್ಣಗಿದೆ ಅಂತ garden ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪ ಗಾಳಿ ಬರ್ತಾ ಇರೋದು ನಿಮಗೆ ಕಾಣಿಸ್ತಾ ಇರ್ಬೋದು. ಇದು ಬಿಳಿ ದಾಸವಾಳ, ಆ ಕಡೆ ಬಿಳಿ ದಾಸವಾಳದ ಕಟ್ ಮಾಡಿಬಿಟ್ಟು ನೆಟ್ಟಿದ್ದಿಲ್ಲಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಒಂಥರ ಲೈಟ್ ಕಲರ್ ಎಲೆಯಲ್ಲಿ ತುಂಬ ಚೆನ್ನಾಗಿದೆ. ಗ್ರೀನ್ ಕಲರ್, ಪಿಂಕ್ ಕಲರ್ ಒಂಥರ ಚೆನ್ನಾಗಿದೆ ನೋಡಿ. ಇದು ನಂಜುಬಟ್ಲಿ ನಾನು ತೋರಿಸ್ತೀನಿ ಅಂದ್ನಲ್ಲ, ಅದೇ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಒಂದು ಆರೇಳು ದಿವಸ ಆದ್ರೂ ಕೂಡ ಹಾಗೆ ಇರುತ್ತೆ, ಚೆನ್ನಾಗಿರುತ್ತೆ ಅದು ಗಿಡ. ತುಂಬ ಹೂವಾದ್ರೂ ನೋಡೋಕೆ ಚೆನ್ನಾಗಿರುತ್ತೆ. ಒಳಗಡೆ ಕೂಡ ಇದೆ. ಇದು ಇನ್ನೊಂದು ಗಿಡ ನಾನು ತರ್ಸ್ಕೊಂಡಿದ್ದೆ ಅವ್ರ ಹತ್ರ. ತರ್ಸ್ಕೊಂಡಿದ್ದೆ ಅನ್ನೋದಕ್ಕಿಂತ ಅವರು ಗಿಫ್ಟಾಗಿ ಕಳಿಸ್ಕೊಟ್ಟಿದ್ರು ಕೆಲವೊಂದು. ಇದು ಯೆಲ್ಲೋ ತ ಯೆಲ್ಲೋ ಕಲರ್ ಟಿಕೋಮಾ ಇದು. ಇದು ಕೂಡ ಚೆನ್ನಾಗಿರುತ್ತೆ. ಇದ್ರ ಹೆಸರಂತೂ ನೆನಪಾಗ್ತಾ ಇಲ್ಲ, ಗೊತ್ತಿದ್ದವ್ರು ಹೇಳಿ ನನಗೆ. ಇದನ್ನು ಕೂಡ ಟಿಕೋಮಾ ಅಂತಾರೇನೋ, ಇದು ಗೊತ್ತಲ್ಲ ನಿಮಗೆ. ಏನಂತಾರೆ, ಪೇ ಪೇಪರ್ ಹೂವು ಅಂತಾರೆ, ಅದಕ್ಕೆ ಹೆಸರೆಂತ ಇಂಗ್ಲೀಷಲ್ಲಿ ಇದೆಯಪ್ಪ, ಮರ್ತೋಯ್ತದ. ಮತ್ತೆ ಇಲ್ಲೆಲ್ಲ ಸೇವಂತಿಗೆ ಗಿಡ ಇದೆ. ಸೇವಂತಿಗೆ ಗಿಡ ಸಿಕ್ಕಾಪಟ್ಟೆ ಇದೆ. ಎಲ್ಲೋ ಸೇವಂತಿಗೆ, ವೈಟ್ ಸೇವಂತಿಗೆ, ಒಂದು ನಾಲ್ಕೈದು ಕಲರ್ ಅಂತೂ ಇದೆ ಇಲ್ಲಿ. ಇನ್ನೂ ತರಿಸ್ಬೇಕು, ಒಂದು ಒಬ್ಬರ ಅಡ್ರೆಸ್ ಸಿಕ್ಕಿದೆ, ತರ್ಸ್ಕೊಂಡಾಗ ನಾನು ನಿಮಗೆ ಅವ್ರ ಫೋನ್ ನಂಬರ್ ಕೊಡ್ತೀನಿ, ಬೇಕಾದವ್ರು ನೀವು ಕೂಡ ತರಿಸ್ಕೊಳ್ಳಿ ಆಯಿತಾ. ಸರಿ, ಇದು ಯೆಲ್ಲೋ ಕಲರ್ದು ಇದು ಡಿಸೆಂಬರ್ ಫ್ಲವರ್ plants. ಆಮೇಲೆ ಇವೆಲ್ಲ ಕ್ರೋಟನ್ಸ್ ನಾರ್ಮಲ್ ಇದು. ಆ್ಯಕ್ಚುಲಿ ಬೇಸಿಗೆಯಲ್ಲಿ ಒಳಗಡೆ ಇಡಬೇಕಿತ್ತು, ನಾನು ಒಳಗಡೆ ಇಟ್ಟಿರಲಿಲ್ಲ. ಇಲ್ಲೇ ಬೇಸಿಗೆಯಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಬಿಸಿಲು ಬೀರುತ್ತೆ ಇಲ್ಲಿ. ಚಳಿಗಾಲದಲ್ಲಿ ಬೇಕಾದವು ಮಾತ್ರ ಇಲ್ಲಿ ಬಿಸಿಲು ಬೀಳಲ್ಲ. ಇಲ್ಲಿ ಬಿಸಿಲು ಬೀಳಲಾರ್ದೆ ಇದ್ದಿದ್ದಕ್ಕೇನೆ ಆ ಸೇವಂತಿಗೆಗಳಲ್ಲಿ ಹೂವಾಗಲಿಲ್ಲ. ಅದಕ್ಕೆಲ್ಲ ಪ್ರೂನ್ ಮಾಡಿಬಿಟ್ಟಿದ್ದೀನಿ. ಪ್ರೂನ್ ಮಾಡಿದ ಮೇಲೆ ಚೆನ್ನಾಗಿ ಚಿಗುರು ಬಂದಿದೆ ಇವಾಗ. ಇದನ್ನೆಲ್ಲ ಮತ್ತೆ ಕಟಿಂಗ್ ತೆಗೆದ್ಬಿಟ್ಟು ನೆಟ್ ಈ ಸರ್ತಿ ಮಾತ್ರ ನಾನು ಟೆರೆಸ್ ಮೇಲೆ ನೆಟ್ ಬೇಗ ಬೆಳೆಸ್ಬೇಕಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ಇಲ್ಲಿ ಹೇಗೂ ಬಿಸಿಲು ಬರಲ್ಲ, ಒಳಗಡೆ ಇದ್ದ ಜಾಗದಲ್ಲಿ ಬೇರೆ ಇದೆ, ಅದನ್ನು ಕೂಡ ನೆಕ್ಸ್ಟ್ ಪಾರ್ಟಲ್ಲಿ ನಿಮಗೆ ತೋರಿಸ್ತೀನಿ. ಇದು ನೋಡಿ, ಇವೆಲ್ಲ ಯಾವ ಥರ ಇದೆ ನೋಡಿ. ಇದು ನೆಲಗುಲಾಬಿ ಅಂತಾರಲ್ಲ, ಅದು ನೆಲಗುಲಾಬಿಲಿ ಒಂದು ಜಾತಿದು ಇದು. ಅದು ಸುಮಾರು ಥರದ್ದಿದೆ ನೆಲಗುಲಾಬಿಲಿ, ಸಿಕ್ಕಾಪಟ್ಟೆ ಡಿಸೈನ್ ಆಗಲಿ ಕಲರ್ದಾಗಲಿ ಎಲ್ಲ ಇದೆ ನೋಡಿ. ಇಲ್ಲೊಂದು ಬೂದ್ಗುಂಬಳ ಗಿಡ ಹುಟ್ಕೊಂಡಿದೆ. ಇಲ್ಲಿ ನೋಡಿದ್ರೆ ಮತ್ತೆ ಡಿಸೆಂಬರ್ ಫ್ಲವರ್ plants ರೆಡ್ದು ಎಲ್ಲಾದ್ರೂ ಅಲ್ಲಿ ಬಿದ್ದು ಹುಟ್ಟಿದೆ. ಯಾಕಂದ್ರೆ ಬೀಜ ಅದು ಪಟ್ಟಂತ ಸಿಡಿತಾ ಇರುತ್ತೆ, ಅದು ಸ ಇದು ಮಾಡ್ಕೊಳ್ಳೋಕೆ ಆಗಲ್ಲ, ನಮಗೆ ಕಲೆಕ್ಟ್ ಮಾಡ್ಕೊಳ್ಳೋಕೆ ಆಗಲ್ಲ. ಅದು ಇವತ್ತು ಸ್ವಲ್ಪ ಗ್ರೀನ್ ಇರುತ್ತಲ್ಲ, ನಾಳೆ ಸ್ವಲ್ಪ ಬ್ರೌನ್ ಅದ್ರ ಮೇಲೆ ತೆಗೆಯೋಣ ಅಂದರೆ ನಾಳೆ ಆಗೋರಷ್ಟಕ್ಕೆ ಅದು ಪಟ್ಟನ್ ಸಿಡಿದ್ಬಿಟ್ಟಿರುತ್ತೆ ನೋಡಿ. ಕುಯ್ದ್ಬಿಟ್ಟು ತಗೊಂಬಂದೆ, ಹೇಗೂ ವೀಡಿಯೋ ಮಾಡ್ತಿದ್ನಲ್ಲ ಅಂತ ಹೇಳ್ಬಿಟ್ಟು ಕುಯ್ದೆ. ಸ್ವಲ್ಪ ಬೇಗ ಬಾಡಿ ಹೋಗುತ್ತೆ ಇದು. ಗಿಡದಲ್ಲಿ ಮಾತ್ರ ತುಂಬ ಚೆನ್ನಾಗಿರೋದು ಬಿಟ್ರೆ ಮುಡಿಯೋಕ್ಕಷ್ಟೊಂದು ಚಂದ ಅಂತ ನಾನು ಅನ್ಕೊಳ್ಳಲ್ಲ. ಯಾಕಂತೇಳಿ ಅಷ್ಟು ಗಟ್ಟಿ ಇರಲ್ಲ ಬೇರೆ ಹೂವಿನಷ್ಟು. ನೋಡಿ ಹಂಗೆ ಕೂತ್ಕೊಂಡ್ಬಿಟ್ಟು ಸುಮ್ಮನೆ ಕೈಯಲ್ಲೇ ಕಟ್ಟಿದೆ ನಾನು. ನನ್ನ ಏಜ್ ಅವರಿಗೆ ಈ ಥರ ಕಟ್ಟಕ್ಕೆ ಬರುತ್ತೆ ಏನೋ, ನಿಮಗೇನಾದ್ರು ಬಂದರೆ ನಂಗೆ ಕಾಮೆಂಟಲ್ಲಿ ಹೇಳಿ, ಓಕೆನಾ? ಸರಿ. ಆಮೇಲೆ ಡಿಸೆಂಬರ್ ಹೂವೆಲ್ಲ ಕುಯ್ದಿದ್ದಾಯ್ತು, ಕಟ್ಟಿದ್ದಾಯ್ತು. ಇದೆಲ್ಲ ಅದ್ರ ಮೇಲೆ ಕಟ್ಟಿದ್ದದು, ಸುಮ್ಮನೆ ನಿಮ್ಮ ಕ್ಲಿಪ್ಪಿಂಗ್ ಮಧ್ಯದಲ್ಲಿ ಇಟ್ಟಿದ್ದಷ್ಟೇ. ಓಕೆ. ಈ ಆಮೇಲೆ ಇಲ್ಲೆಲ್ಲ ಎಲ್ಲ ಪೂರ್ತಿ ಸೇವಂತಿಗೆನೆ. ಹಾಂ, ಇದು ನೋಡಿ, ಇದೊಂದು ನೋಡಿ, ಏನು ಗೊತ್ತಾಯ್ತಾ? ಹರವೆ ಸೊಪ್ಪಿನ ಗಿಡ. ಇದು ಯಾಕಕ್ಕ ತೋರಿಸ್ತೀರ ಅನ್ಕೊಂತೀರೇನೋ ನೋಡಿ, ಎಷ್ಟು ಉದ್ದಾಗಿದೆ, ನನಗಿಂತ ಉದ್ದಾಗೋಗಿದೆ ಅದು. ಆ ಬೀಜ ಎಲ್ಲಿ ಬಿದ್ದರೆ ಸಾಕು ಮತ್ತೆ ಗಿಡ ಹುಟ್ಟುತ್ತಾ ಇರುತ್ತೆ. ಮೇಲ್ಗಡೆ ಟೆರೆಸ್ ಮೇಲೆ ಸಿಕ್ಕಾಪಟ್ಟೆ ಬೆಳೆದಿದೆ ಹರವೆ ಸೊಪ್ಪು, ಅದನ್ನ ಹಾರ್ವೆಸ್ಟ್ ಮಾಡ್ತಾ ಇರ್ತೀನಿ. ಹೊರಗಡೆ ಬಿದ್ದಿದ್ದೆಲ್ಲ ಅಷ್ಟೇ ತೆಗಿಯಲ್ಲ ನಾನು, ಬೇರೆ ಅವ್ರು ಇವರು ತಗೊಂಡು ಹೋಗ್ತಾ ಇರ್ತಾರೆ ನೋಡಿ. ಅದು ನಮ್ಮ ಮನೆ ಸಹ ಕಾಣಿಸ್ತಾ ಇರೋದು, ಹಿಂದ್ಗಡೆ ಕಾಣಿಸ್ತಾ ಇರೋದು. ಇದು ಮನೆ ಮುಂದ್ಗಡೆ ಇರೋ ಜಾಗದಲ್ಲೇ ಈ ಗಿಡ ಎಲ್ಲ ಬೆಳೆಸಿದ್ದು ನಾನು ನೋಡಿ, ಕಾಣಿಸಿರ್ಬೋದು. ಇದನ್ನೇ ನಾನು ಫ್ಲವರ್ ಗಾರ್ಡನ್ಸ್ ಅಂತ ನಿಮಗೆ ತೋರಿಸ್ತಾ ಇರ್ತೀನಿ. ಇಲ್ಲೆಲ್ಲ ಫ್ಲವರ್ಸ್ ಮಾತ್ರ ಜಾಸ್ತಿ ನೆಟ್ಟಿದ್ದು, ತರಕಾರಿ ಯಾವುದೂ ಇಲ್ಲ. ಇದು ನೋಡಿ, ಇದು ಡಾಲಿಯಾ. ಲಾಸ್ಟ್ ಇಯರ್ ಕಟಿಂಗ್ ತಂದು ನೆಟ್ಟಿದ್ದೆ, ಈ ಸಾರಿ ಚೆನ್ನಾಗೇ ಬಂದಿದೆ. ಇದು ಮತ್ತೆ ಪುನಃ ಕಟ್ ಮಾಡಿದರೆ ಚೆನ್ನಾಗಿ ಬರುತ್ತೆ. ಇದೊಂದು ಹ್ಯಾಂಗಿಂಗ್ ಪ್ಲಾಂಟ್ ಇದು, ಇದ್ರ ಹೆಸರೇನೋ ಗೊತ್ತಿಲ್ಲ ನನಗೆ. ಹಾಗೆ ಬಳ್ಳಿ ಥರ ಬರ್ತಾ ಇರುತ್ತೆ. ಆಮೇಲೆ ಅಲ್ಲೊಂದು ಕ್ರೋಟನ್ ಇದೆ. ಆ ಇಲ್ಲಿ ನೋಡಿ, ಗೇಟ್ ಪಕ್ಕದಲ್ಲಿ ಇರೋ ಜಾಗದಲ್ಲಿ ತೋರಿಸ್ತೀನಿ ನಿಮಗೆ. ಇಲ್ಲೊಂದು ಅರಳಿ ಗಿಡ ಇದೆ, ದೊಡ್ಡದ, ಅದು ಬಿದ್ದು ಹುಟ್ಟಿದೆ. ಅದು ನಮ್ಮ ಕೆಲಸದವಳು ನೀರು ನಿಲ್ಸೇ ಬಿಟ್ಟಿದ್ದಾಳೆ, ಅದು ಆದ್ರೂ ಕೂಡ ಅದು ಬೆಳಿತಾನೆ ಇದೆ. ಅಂದ್ರೆ ಕೆಳಗಡೆ ಬೇರು ಹೋಗಿದೆ, ಅದಕ್ಕೋಸ್ಕರ ಅದನ್ನ ತೆಗೆದ್ಬಿಟ್ಟು ನಾನು ಬೋನ್ಸಾಯಿ ಮಾಡ್ತೀನಿ. ಆಮೇಲೆ ಇಲ್ಲೊಂದು ಮಲ್ಲಿಗೆ ಗಿಡ ಇದೆ. ಈ ಮಲ್ಲಿಗೆ ಗಿಡನ ಕಟಿಂಗ್ ಮಾಡ್ಲಾರ್ದಿದ್ರೆ ಎಷ್ಟು ಹುಚ್ಚಿನ ಥರ ಬೆಳ್ಕೊಂಡಿದೆ ನೋಡಿ. ಅದು ಅದು ಸಿಕ್ಕಾಪಟ್ಟೆ ಬೆಳೆದ್ಬಿಟ್ಟು ಈ ಸರ್ತಿ ಪ್ರೂನ್ ಮಾಡಬೇಕು. ಇದು ಆ ಏನಂತಾರೆ, ಸ್ಲೀಪಿಂಗ್ ಹೈಬಿಸ್ಕಸ್ ಏನಂತಾರೆ. ಸೊ ಸ್ವಲ್ಪ ಮೊಗ್ಗು ಥರ ಇರುತ್ತೆ ನೋಡಿ, ಅದ್ರ ಹೆಸರೇನೋ ಕನ್ನಡದಲ್ಲಿ ನಂಗೆ ಗೊತ್ತಿಲ್ಲ. ಒಂದ್ಸತಿ ಹೇಳಿದ್ರಿ ನೀವೆಲ್ಲ, ನಂಗೆ ನೆನಪಿಲ್ಲ ಮತ್ತೆ ಪುನಃ. ಇದು ನೋಡಿ, ಇವೆಲ್ಲ ಮಲ್ಲಿಗೆ ಗಿಡಗಳು. ಇದನ್ನೆಲ್ಲ ನೀಟಾಗಿ ಪ್ರೂನ್ ಮಾಡಿಬಿಟ್ಟು ಬೆಳೆಸ್ಬೇಕು. ಇದು ಇನ್ನೊಂದು ಥರ, ಇದು ಸಣ್ಣ ಜಾಜಿ ಅಂತಾರೆ ಇಲ್ಲಿ ತೆಲುಗುಲಿ, ಕನ್ನಡದಲ್ಲಿ ಏನಂತಾರೆ ಈ ಹೂವಿಗೆ ಅಂತ ನಂಗೆ ಒಂದ್ಸತಿ ಕಾಮೆಂಟಲ್ಲಿ ಹೇಳಿ. ಇದನ್ನು ಬೆಳೆಸೋಕೆ ಅಂತಾನೆ ಕಾಂಪೌಂಡ್ ಮುನ್ ಮೇಲ್ಗಡೆ ಅದಂತೂ ಹಾಕಿದ್ದೀನಿ, ಕಬ್ಬಿಣದ ರಾಡ್ಸ್ ಹಾಕಿದ್ದೀನಿ. ಆದ್ರೆ ಆ ಗಿಡನ ಕಟ್ಟೋಕ್ಕೆ ನನ್ಗೆ ಸಿಕ್ಕಲ್ಲ, ಅದು ಹೈಟಲ್ಲಿ ಜಾಸ್ತಿ. ಅದು ಕಿಟ್ಟ ಕಟ್ಟಕ್ಕೆ ಜನ ಸಿಕ್ಲಾರ್ದೇನೆ ಯಾವ ಥರ ಬೆಳ್ಕೊಂಡಿದೆ ನೋಡಿ. ಇಲ್ಲೊಂದು ದಾಸವಾಳ ಗಿಡ ಇದೆ, ಅದು ಬೆಳೆಯೋಕೆ ಬಿಡ್ತಾ ಇಲ್ಲ. ಅದು ಆ ಮಲ್ಲಿಗೆ ಗಿಡ ಅಷ್ಟು ಮುಚ್ಚಿಬಿಟ್ಟು ಹೋಗ್ಬಿಟ್ಟಿದೆ. ಹ್ಮ್ ದಾಸವಾಳ ಗಿಡ ಕೆಳಗಡೆ ಎಲ್ಲ ಈ ನಿತ್ಯ ಪುಷ್ಪ ಚೆನ್ನಾಗಿ ಉಟ್ಕೊಂಡಿದೆ ನೋಡಿ, ಕಲರ್ಫುಲ್ ಆಗಿ ವೈಟು ಪಿಂಕ್ ಕಲರ್ ಇದೆ ನನ್ನ ಹತ್ರ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ ಅಲ್ವಾ? ಈ ಗಿಡಗಳು, ಇಂಥ ಗಿಡಗಳೆಲ್ಲ ಸಿಂಪಲ್ ಆಗಿರುತ್ತೆ, ಅದು ತುಂಬಾ ಸುಂದರವಾಗಿ ಕಾಣಿಸ್ತದೆ. ಅದಕ್ಕೋಸ್ಕರ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ನನ್ನ ಹತ್ರ ಇರೋ ಎಲ್ಲಾ ಗಿಡಗಳನ್ನು ನಿಮಗೆ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಯಾವ್ದ್ಯಾವ್ದು ಇದೆ ನನ್ನ ಹತ್ರ ಅಂತ ನೀವು ನೋಡಿ. ಒಂದೆಲ್ಲ ಒಂದು ನಾಲ್ಕೈದು ಮಿಸ್ ಆಗಿರ್ಬೋದು, ವಿಡಿಯೋದಲ್ಲಂತೂ ಕಾಣಿಸುತ್ತೆ. ನಾನು ಎಲ್ಲದೂ ಎಕ್ಸ್ಪ್ಲೇನ್ ಮಾಡ್ತಾ ಇಲ್ಲ, ಓಕೆನಾ?
ಆಮೇಲೆ ಪಾರಿಜಾತ, ಪಾರಿಜಾತ ಅಂತ ದೊಡ್ಡ ಮರ ಆಗಿದೆ, ಅದು ಪ್ರೂನ್ ಮಾಡ್ಬೇಕು. ಮತ್ತೆ ಅಲ್ಲೊಂದು ನುಗ್ಗೆ ಮರ ನೋಡಿ ಪಕ್ಕದ ಮನೆಗೆ ಹೋಗ್ತಾ ಇದೆ, ಅದನ್ನು ಕೂಡ ಪ್ರೂನ್ ಮಾಡಬೇಕು. ಇಲ್ಲೊಂದು ನೋಡಿ, ಇದು ಅಲ್ಮಂದ ಎಲ್ಲಂದ್ರೆ ಅಲ್ಲಿ ಬಳ್ಳಿ ಹೋಗ್ತಾ ಇದೆ, ಅದನ್ನು ಕೂಡ ಕಟ್ ಮಾಡಬೇಕು. ಆಮೇಲೆ ಇದು ಮನಿ ಪ್ಲಾಂಟ್, ಎಷ್ಟು ದೊಡ್ಡ ದೊಡ್ಡ ಎಲೆ ಬರ್ತಾ ಇದೆ ನೋಡಿ. ಯಾವುದೆಲ್ಲ ಸಿಕ್ಕಿದ್ರೆ ಇದ್ರೆಲ್ಲ ಊಟ ಕೂಡ ಮಾಡ್ಬೋದು, ಅಷ್ಟು ದೊಡ್ಡಕ್ಕಿದೆ. ಇದು ನೋಡಿ, ಇದು ಇನ್ನೊಂದು ಮನ್ ನಂಜು ಬಟ್ಲ. ಮೂರು ನೋಡಿದ್ರಲ್ಲ, ಇದು ಎರಡು ನೋಡಿದಿರ, ಇದು ಮೂರನೇದು. ಅದ್ರ ಎಲೆನ ತುಂಬ ಚೆನ್ನಾಗಿರುತ್ತೆ ನೋಡಿ. ಇವೆಲ್ಲ ನಾನು ಲಾಸ್ಟ್ ಇಯರು ಅದೇ ವಿ ಜಿ ಆರ್ ಗಾರ್ಡನ್ನಿಂದ ತರಿಸಿದ್ದು, ನರ್ಸರಿಯಿಂದ. ಅದನ್ನು ನಾನು ಬೇರೆ ಬೇರೆ ಪಾಟಲ್ಲಿ ನೆಟ್ಟಿದ್ದಿಲ್ಲ, ಒಂದೇ ಪಾಟಲ್ಲಿ ನೆಟ್ಟಿದ್ದೀನಿ. ಅದಕ್ಕೆ ಎಲ್ಲ ಗಿಡಗಳು ಇದೆ. ಇದು ಆರ್ಕಿಡ್ಸ್, ಈ ಪಾರಿಜಾತ ಮರ ಕೆಳಗೆ ತೂಗು ಹಾಕಿದ್ದೀನಿ. ಎಷ್ಟು ಚೆನ್ನಾಗಿ ಚಿಗುರು ಬಂದ ನೋಡಿ. ಇದರಲ್ಲಿ ಇನ್ನೂ ಹೂವು ಆಗಿಲ್ಲ ಯಾವಾಗಲೂ. ಈ ಸರ್ತಿ ಹೂವು ಆಗ್ಬೋದು ಅಂದ್ಕೊಂಡಿದ್ದೀನಿ, ನೋಡೋಣ. ಇದಕ್ಕೊಂದು ಸ್ವಲ್ಪ ಏನಾದರೂ ಒಳ್ಳೆ ಗೊಬ್ಬರ ಗಿಬ್ಬರ ಹಾಕಿದ್ರೆ ಆಗುತ್ತೆ. ಇದು ನೋಡಿದ್ರೆ ಇದು ಆಲದ ಮರ, ಒಂದು ಮೂರ್ನಾಲ್ಕು ವರ್ಷದಿದೆ ನನ್ನ ಹತ್ರ. ಒಂದು ಗೊತ್ತಿದ್ದವರು ತ ಒಂದು ಗಿಡ ತರ್ ತಂದು ಕೊಟ್ಟಿದ್ರು ನೋಡಿ, ಎಷ್ಟು ಬೆಳೆದಿದೆ ನೋಡಿ. ಈ ಸರ್ತಿ ಇನ್ನೂ ಸ್ವಲ್ಪ ಅದಕ್ಕೆ ಬೇರು ಬೆಳೆಸಂಗೆ ಮಾಡಬೇಕು. ನಾನು ಏನು ಮಾಡ್ತೀನಿ ಅಂತ ನಿಮಗೆ ಇನ್ನೊಂದು ಸರ್ತಿ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು ನಿಮಗೆ. ಇಲ್ಲೆಲ್ಲ ಕಂಪ್ಲೀಟಾಗಿ ಬೋನ್ಸಾಯಿ ಸೆಕ್ಷನ್ ಇದು. ಒಂದೊಂದು ಒಂದೊಂದು ಕಡೆ ನಾನು ಬೆಳೆಸ್ತಾ ಇದ್ದೆ. ಒಂದು ಕಡೆ ಹೂವಿನ ಗಿಡ ಬೆಳೆಸ್ತಿದ್ದೀನಿ, ಒಂದು ಕಡೆ ಬೋನ್ಸಾಯಿ, ಇನ್ನೊಂದು ಕಡೆ ತರಕಾರಿ, ಈ ಥರ ಡಿವೈಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕಂಪ್ಲೀಟಾಗಿ ನಿಮಗೆ ಪೂರ್ತಿ ಬೋನ್ಸಾಯಿ ಕಾಣಿಸುತ್ತೆ. ಇಲ್ಲಿ ಒಂದೆರಡು ಸ್ಟ್ಯಾಂಡ್ ಇಟ್ಬಿಟ್ಟು ಅದ್ರ ಮೇಲೆ ಬೆಳೆಸಿದ್ದೀನಿ. ಅಂದರೆ ಮೂರು ಸ್ಟೆಪ್ಪಲ್ಲಿದೆ, ಒಂದೊಂದೇ ತೋರಿಸ್ತೀನಿ ನೋಡಿ. ಇದೊಂದು ಕೆಲವು ಇದು ಬೋನ್ಸಾಯಿ ಏನಲ್ಲ, ಸುಮ್ಮನೆ ಜಾಗ ಖಾಲಿ ಇತ್ತಲ್ಲ ಅಂತ ಇಟ್ಟಿದ್ದೀನಿ ನೋಡಿ. ಇದರಲ್ಲಿ ಅರಳಿ ಮರ ಇದೆ, ಹಾಗೆ ನಿಮಗೆ ಹುಣಸೆ ಮರ ಕಾಣಿಸುತ್ತೆ, ಆಲದ ಮರ ನೋಡಿದ್ರಿ, ಆ ಮತ್ತೆ ಹತ್ತಿ ಮರ ಇದೆ. ಹತ್ತಿ ಮರ, ಆ ಮರನೇ ಇಂಚು ಮಿಂಚು ಮರನೇ ಅಲ್ವಾ, ಅದು ಆರೇಳು ವರ್ಷದಿಂದ ಇದೆ ಅಂದ್ರೆ ಮರನೇ. ಬೋನ್ಸಾಯಿ ಅಂದ್ರೆ ಏನಂದ್ರೆ ಜಾಸ್ತಿ ಬೆಳೆಯಕ್ ಬಿಡಲ್ಲ ಅದನ್ನ, ಸಣ್ಣ ಸಣ್ಣದಾಗಿ ಕಟ್ ಮಾಡ್ಬೇಕಿದೆ. ಬೇರೆ ಯಾವುದೇ ಥರದ್ರ ಹೋಗ್ಲಾರ್ದಿದ್ದಂಗೆ ಸ್ಟ್ಯಾಂಡಲ್ಲಿ ಇಟ್ಟಿದ್ದೀನಿ. ಪುಟ್ ಪುಟಾಣಿ ಬುದ್ಧಗಳನ್ನೆಲ್ಲ ಇಟ್ಟಿದ್ದೀನಿ. ನಮ್ಮ ಕೆಲಸದವ್ರು ನೀರು ಹಾಕೋರಷ್ಟಕ್ಕೆ ಅದು ಎಲ್ಲಂದ್ರಲ್ಲಿ ಬಿದ್ದು ಉರುಳಾಡ್ತಾ ಇದೆ, ಅದನ್ನೇ ಈಗ ಇಟ್ಟಿದ್ದೀನಿ. ಇವಕ್ಕೆಲ್ಲ ಕಂಪ್ಲೀಟಾಗಿ ಈಗ ಇನ್ನು ಬೋ ಇದು ಮಾಡ್ಬೇಕು, ರೀಪಾಟ್ ಮಾಡ್ಬೇಕು. ರೀಪಾಟ್ ಮಾಡಿದ ಮೇಲೆ ಮತ್ತೊಂದು ಸರ್ತಿ ನೋಡೋಣ. ನೋಡಿ ಫ್ರೆಂಡ್ಸ್, ಇದು ಫಸ್ಟ್ ಪಾರ್ಟ್ ನೋಡಿದಿರಲ್ಲ, ಸೆಕೆಂಡ್ ಪಾರ್ಟ್ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ, ಅದನ್ನು ಕೂಡ ನೋಡಿ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಾಲ್ಕು ಜನ ಶೇರ್ ಮಾಡಿ. Bye bye, take care.